ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರ್ಬೋದು ಒಂದು ಕಾಫಿ ತೋಟ. ಇದೇ ನಾನು ಮಲ್ಯಾಣಾಗಿಲ್ಲ, ನಾವು ಉತ್ತರ ಕರ್ನಾಟಕದವರು. ನಾವು ಉತ್ತರ ಕರ್ನಾಟಕದವರು ಏನಪ್ಪ ಅಂತಂದ್ರೆ ದಕ್ಷಿಣ ಕರ್ನಾಟಕ ಬೆಳೆನೂ ಬೆಳಿತೀವಿ, ಉತ್ತರ ಕರ್ನಾಟಕದ ಬೆಳೆನೂ ಬೆಳಿತೀವಿ. ನಮ್ಮದು ಭತ್ತದ ಕಣಜನ ಹೌದು, ನಮ್ಮದು ಮೆಕ್ಕೆಜೋಳ ಕಣಜನ ಹೌದು. ಅದು ಇವತ್ತು ಕಾಫಿ ನೀವು ನೋಡ್ಬೋದು, ಸುಮಾರು 7 ವರ್ಷದ್ದು ಅಂದ್ರೆ ಗಿಡ. ಈಗಾಗಲೇ ಅವರು 3 ವರ್ಷದಿಂದ ಸತತವಾಗಿ ತೆಗಿತಾರೆ. ಜೊತೆಗೆ ಅಡಿಕೆ ನೋಡ್ಬೋದು ನೀವು, ಅಡಿಕೆನೂ ಬೆಳೆದಾರ ಅದರ ಜೊತೆಗೆ ಇಂಟರ್ ಕ್ರಾಪ್ ಆಗಿ. ಅಂದ್ರೆ ನಾವು ಏನು ಮಾಡಿದ್ರೆ ಇವತ್ತು ಮಲ್ನಾಡು ಬೆಳೆನೂ ಬೆಳಿಬೋದು ಅಂತಂತ ತೋರಿಸ್ಕೊಡ್ತಾರೆ. ಅದು ಕಲ್ಯಾಣ ಕರ್ನಾಟಕದ ಹೂವಿನಡಗಲಿ ತಾಲೂಕಿನ ಕೊಂಬಳಿ ಗ್ರಾಮದ ಗುಡ್ಡಪ್ಪ ಗದ್ದಿ ಸರ್.
1 ಲಕ್ಷ ಬರಲಿಕ್ಕೆ ಒಂದು 80,000 ಅಂತ ಬರುತ್ತೆ.
80,000 ಬರುತ್ತೆ ಒಂದು ಎಕರೆಗೆ ಸರ್. ಸರ್ ಅಂತರ್ ಬೇಸಾಯ ಮಾಡ್ರಿ ಸರ್. ಅಡಿಕೆ ಐತಿ,
ಅಡಿಕೆ ಒಂದು ವರ್ಷಕ್ಕೆ ಸ್ಟಾರ್ಟಿಂಗ್ ಎಲ್ಲ ನಮಗೆ ಭಾಳ ಕಮ್ಮಿ ಬಂತು ಇಳುವರಿ, ಹೊಸ ಇಳುವರಿ ಅಲ್ಲ.
ಹಾಂ ಸರ್.
ಈಗ ಹಿಂದಿನ ವರ್ಷ ಒಂದು ಎಕರೆಗೆ 1.5 ಲಕ್ಷ ಕೊಟ್ಟಿದ್ದೀನಿ ನಾನು.
1.5 ಲಕ್ಷ ಸರ್ ಒಂದು ಎಕರೆಗೆ ಸರ್.
ಹಾಂ, ಒಂದು ಎಕರೆಗೆ ಅಡಿಕೆಯನ್ನು ಹೊಂಡ ಗುತ್ತಿಗೆ ಕೊಟ್ಟಿದ್ದೆ.
ಹ್ಞೂ.
ಅದಕ್ಕೂ ಮೊದಲು ನಾನಾ ಹರಿದು ಮಾಡಿದ್ದೆ 2 ವರ್ಷ.
ಅಂದ್ರೆ ಸರ್ ಗುತ್ತಿ ಕೊಟ್ಬಿಡೋದು ತೋಟಕ್ಕೆ ತೋಟನ
ಹಾಂ, ಗುತ್ತಿಗೆ ಕೊಟ್ಟುಬಿಡಿ. ಹಗಲೆಲ್ಲ ಯಾರು ಪೇಚಾಡಬೇಕಪ್ಪ ಅನ್ನೋ ಒಂದು ಇದ್ದೆ ಟೆನ್ಷನ್ ಬೇಡ ಅನ್ನೋದಕ್ಕೆ ಅವು ಗುತ್ತಿಗೆ ಕೊಟ್ವಿ. ಲಾಭ ಲುಕ್ಷಣೆ, ಅದನ್ನು ನೀ ಲಾಭ ಅನ್ಸೈತಿ.
ಈ ಲಾಭ ಸರ್ ನಿಮ್ಮ.
ನಾವು ಫಸ್ಟಿಗೆ ಮಾರಿದಾಗ 8,000 ರೂಪಾಯಿ ಇತ್ತು ಕ್ವಿಂಟಲ್.
ಹಾಂ ರೀ, ಹಾಂ ರೀ,
ಎರಡನೇ ಸಲ ಮೂರನೇ ಸಲ 10,000 ಬಂತು.
ಹಾಂ ಸರ್.
ಹಿಂದಿನ ಸಲ ಅಲ್ಲಿ 25,000 ಬಂತು, 20,000 ಬಂತು. ಈ ಸಲ 30,000 ಮಟ್ಟ ಕೇಳ್ತಾ ಇದ್ದಾರೆ ಒಂದು ಕ್ವಿಂಟಲಿಗೆ.
ಒಂದು ಕ್ವಿಂಟಲ್ಗೆ ಸರ್ ಎಷ್ಟು ಕ್ವಿಂಟಲ್ ಬೆಳಿಬೋದು ಸರ್?
ನಾವು ಇದು ಅಂತರ್ ಬೇಸಾಯ, ಗಿಡಗಳು ಕಮ್ಮಿ ಇರ್ತವೆ ಒಂದು ಎಕರೆಗೆ.
ಹಾಂ ಸರ್.
ಅಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಗಿಡ ಭಾಳ ಇರ್ತೈತೆ, 4 ಫೀಟಿಗೆ ಒಂದು ಗಿಡ ಇರ್ತೈತೆ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಅಂತರ್ ಬೇಸಾಯ 8 ಫೀಟಿಗೆ ಒಂದು ಗಿಡ ಇರೋದ್ರಿಂದ ಒಂದು ಎಕರೆಗೆ 400ರಿಂದ 500 ಗಿಡ ಕುಂತಿದ್ದಾವೆ.
ಹ್ಞೂ ಸರ್.
ಅಂದರೆ ಗಿಡಗಳು ಕಮ್ಮಿ ಇರೋದಕ್ಕೆ 2ರಿಂದ 3 ಕ್ವಿಂಟಲ್ ತೆಗೆದೀವಿ ಇಲ್ಲಿ ನಾವು.
2ರಿಂದ 3 ಕ್ವಿಂಟಲ್ ಸರ್ ಒಂದು ಎಕರೆಗೆ ಸರ್.
ಹಾಂ, ಒಂದು ಎಕರೆಗೆ. ಹಾಂ, ಅಡಿಕೆ ಒಳಗಡೆಗೆ ಅವಾಗ.
ಹಾಂ ಸರ್. ಸಕ್ಸಸ್ ಆಗಿರ ಆಗಿರಿ ಯಾವ ಥರ ಸರ್?
ಹಾಂ, ಸಕ್ಸಸ್ ಆಗಿವಿ. ಯಾವ ಥರ ಅಂದ್ರೆ ಬೆಳೆ ತೋರಿಸಿತೀವಲ್ಲ.
ಎಷ್ಟು ವರ್ಷ ಆಯ್ತು ಸರ್?
ಅಲ್ಲಿ 7ನೇ ವರ್ಷ.
ಸತತವಾಗಿ 7ನೇ ವರ್ಷ ಸರ್.
ಹೌದು.
ಸರ್ ಹಚ್ಚಿಂದ ಎಷ್ಟು ದಿನಕ್ಕೆ ಫಸಲ್ ಸಿಗುತ್ತೆ ಸರ್?
ಹಚ್ಚಿಂದಲೇ ಕಾಫಿ 3ನೇ ವರ್ಷಕ್ಕೆ ಫಸಲು ಬಂದಿದೆ ನಮಗೆ.
ಹಚ್ಚಿದ 3ನೇ ವರ್ಷಕ್ಕೆ ಫಸಲ್ ಸರ್
3ನೇ ವರ್ಷಕ್ಕೆ ಫಸಲು ಮತ್ತೆ 3, 4, 5, 6, 7, ಈಗಾಗಲೇ 3-4 ವರ್ಷ ಆಯ್ತು ನಮಗೆ ಫಸಲು ಬರಕತ್ತಿ.
ಬೇಕ್ರಿ.
ನಾವು ಮಾರ್ಕೆಟು ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ ಇರೋದು, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಇರೋದ್ರಿಂದ ಅಲ್ಲೇ ಹೋಗಿ ಮಾರ್ಬೇಕನ್ನೋ ಒಂದು ನಿರ್ಧಾರ ಬಂತು.
ಹಾಂ ಸರ್,
ಹೋಗಿ ಅಲ್ಲಿ ಮಾರೀವಿ, 3 ವರ್ಷ ಅಲ್ಲಿ ಮಾರೀವಿ.
ಹಾಂ ಸರ್.
ಈಗ 2 ವರ್ಷ ಆಯ್ತು ಅಲ್ಲೇ ಇಲ್ಲಿ ಬರಕತ್ತಿದ್ದಾರೆ ನೋಡಿರಿ.
ಇದು ಮೊಗ್ಗು ಸರ್.
ಇದು ಮೊಗ್ಗು ಸ್ಟಾರ್ಟ್ ಆಗೈತಿ ಈಗ.
ಹಾಂ ಹಾಂ ಸರ್.
ನೀವು ಹಾಂ ಸರ್.
ಈ ಜನವರಿ, ಫೆಬ್ರವರಿ, ಯುಗಾದಿ ಈಗ ಸ್ಟಾರ್ಟ್ ಅಲ್ಲ, ಹೂ ಬರುತ್ತೆ ಅದು.
ಹಾಂ ಸರ್. ಯುಗಾದಿ ಬರುತ್ತಲ್ಲ ಸರ್, ಇದು ಹೂ ಸ್ಟಾರ್ಟ್ ಆಗುತ್ತೆ ಸರ್.
ಹೂವು ಸ್ಟಾರ್ಟ್ ಆಗುತ್ತೆ, ಕಾಯಿ ಆಗತ್ತೆ.
ಹೂ ಸ್ಟಾರ್ಟ್ ಆಗಿ ಈ ಥರ ಕಾಯಿ ಸರ್. ಹಾಂ ಸರ್. ಸರ್, ಈ ಸಸಿನ ಹೆಂಗೆ ತಂದು ಹಚ್ಚಿದ್ರಿ?
ಸಸಿನ ನಾವು ಅಡಿಕೆ ತೋಟ ನೋಡೋಕೆ ಹೋದಾಗ, ಅಡಿಕೆ ತೋಟ ನೋಡಿ ಅದ್ರಾಗ ಅಂತರ್ ಬೇಸಾಯ ಬೆಳೆಯೋದು ಏನು ಬೆಳಿಬೇಕು, ಮೇಜ್ ಬೆಳೆ, ಮೆಕ್ಕೆಜೋಳ ಬೆಳಿಬೋದು, ಅದು ಎಕ್ಸೆಸ್ ಆಫ್ ಹೀಟ್ ಆಗುತ್ತೆ, ಅಡಿಕೆ ತಡೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏನು ಮಾಡೋದು ಅಂತ ಅಂದಾಗ ಅಲ್ಲಿ ಅಡಿಕೆ ಸಸಿ ತರೋಕೆ ಹೋದಾಗ ಅಲ್ಲಿ ಕೃಷ್ಣಮೂರ್ತಿ ಅನ್ನೋರು ಕಾಪಿ ಮಾಡಿರಿ ನೋಡೋಣ ಅಂತಂದರು. ಮಾಡ್ತೀವಿ ತಗೋರಿ ಅಂದಾಗ ಅಲ್ಲಿ 6 ರೂಪಾಯಿಗೆ ಒಂದು ಅಗಿ ತಿಂದಿದ್ದೀವಿ.
ಒಂದು ಸಸಿಗೆ 6 ರೂಪಾಯಿ ಸರ್.
ಒಂದು ಸಸಿಗೆ 6 ರೂಪಾಯಿ 2019ರಲ್ಲಿ.
ಹಾಂ, 2019ರಲ್ಲಿ ಸರ್.
19ರಲ್ಲಿ 6 ರೂಪಾಯಿಗೆ ಒಂದು ಅಗಿ ತಂದಾಗ ಅಡಿಕೆ 22 ರೂಪಾಯಿ ಅಡಿಕೆ ಸಸಿ, ಇದು 6 ರೂಪಾಯಿಗೆ ಒಂದು.
ಹಾಂ ಹಾಂ ಸರ್, ಅಡಿಕೆ ದುಬಾರಿ.
ಅಡಿಕೆ ದುಬಾರಿ.
ಇವರ ಮಾಹಿತಿ ನೀವು ಸಂಪೂರ್ಣ ಪಡಿಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ ಅಂತಂತ ನಾ ಹೇಳ್ತಾ, ಇದು ಒಳ್ಳೆ ಯೂಸ್ಫುಲ್. ಯಾಕಂದ್ರೆ ಕಲ್ಯಾಣ ಕರ್ನಾಟಕದ ಕಾಫಿ ಬೆಳೆದ ಮೊದಲೇ ರೈತರ ಸಂದರ್ಶನ ಅಂತ ನಾನು ನಿಮಗೆ ಹೇಳ್ತೀನಿ. ಹಂಗೆ ಅಡಿಕೆನ ಈಗಾಗಲೇ ಮಾರ್ಕೆಟಿಗೆ ಕಳಿಸಿದ ಮೊದಲೇ ರೈತ ಅಂತಲೇ ಹೇಳ್ಬೋದು. ಸರ್, ಕಾಫಿ ಈ ವರ್ಷದ ಬೆಳೆ ಸರ್ ಮಾರ್ಕೆಟ್ ರೆಡಿ ಅದ ಸರ್?
ರೆಡಿ ಮಾಡಿದ್ದೀವಿ, ಬಿಡಿಸೀವಿ.
ಹಾಂ ಸರ್.
ಒಂದು 10-15 ದಿನ ಡ್ರೈ ಮಾಡಿ ಒಣಗಿಸಿದ್ದೀವಿ, ಸ್ಟಾಕ್ ಮಾಡಿ ಇಟ್ಟಿವಿ.
ಹಾಂ ಸರ್. ಹಾಂ ಹಾಂ
ಅದನ್ನೇನು ಇವತ್ತ ಮಾರ್ಬೇಕನ್ನೋ ನಿರ್ಧಾರ ಏನಿಲ್ಲ, ಯಾವಾಗಾದರೂ ಮಾರ್ಬೋದು.
ಯಾವಾಗಾದ್ರೂ ಮಾರ್ಬೋದು ಸರ್. ಸರ್, ಮಾರ್ಕೆಟ್ ಸ್ಟಡಿ ಇರ್ತಾ ಏನು ಓದಾಡೋದು ಭಾಳಷ್ಟು
ವೇರಿಯೇಷನ್ ಆಗ್ತೈತಿ, ಏರ್ಬೋದು ಇಳಿಬೋದು.
ಅಂದ್ರೆ ಸರ್, ಈಗ ಈರುಳ್ಳಿ ಸರ ದಿಢೀರ್ ಇಳಿದು ಬಿಡುತ್ತೆ, ಟೊಮಾಟೊ ದಿಢೀರ್ ಇಳಿದು ರೋಡಿಗೆ ಚೆಲ್ಲಿ ಬಿಡ್ತೀವಿ,
ಇದೇನು ಹಂಗಿರಲ್ಲ, ಒಂದು ಸ್ಟಡಿ ಇರುತ್ತೆ ಒಟ್ಟು.
ಆರಾಮಾಗಿರೋ ಮಾಡ್ಬೋದು ಸರ್.
ಆರಾಮಾಗಿರೋ, ಟೆನ್ಷನ್ ಏನಿಲ್ಲ. ಯಾವಾಗಾರ ದಾಳಿಂಬ್ರಿಗೆ ಭಾಳ ಎಣ್ಣೆ ಹೊಡೆಯೋದು, ಮೇಂಟೆನೆನ್ಸ್ ಭಾಳ ಐತಿ. ಅದು ಕೂಡ ಕ್ಲೈಮೇಟಿಗೆ ಬೆಳೀತಕ್ಕಂಥ ಬೆಳೆ ಆಗೈತೆ. ಮಾವಂತೂ ಫುಲ್ ಕ್ಲೈಮೇಟ, ಮಾಡಿ ಬಿತ್ತು ಮಂಜು ಬಿತ್ತು ಕಾಪು ಉದುರು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಸರಿಯಾದ ರೀತಿ ಮೇಂಟೆನೆನ್ಸ್ ಮಾಡಲಿಕ್ಕೆ ಫಸಲು ಸಿಗೋಲ್ಲ. ಮೇಂಟೆನೆನ್ಸ್ ಮಾಡಿದ್ರೆ ಕ್ಲೈಮೇಟ್ ಸೆಟ್ ಆಗೋದಂದ್ರೆ ಫೇಲ್ ಆಗಿಬಿಡುತ್ತೆ.
ಹ್ಞೂ
ಆದರೆ ಇದು ಅಡಿಕೆ ಕಾಫಿ ಹಿಂಗಿರಲ್ಲ, ಯಾವುದೋ ಕ್ಲೈಮೇಟಿಗೆ ಅವಲಂಬನೆ ಆದಂಥ ಬೆಳೆ ಅಲ್ಲ ಇದು. ನಾವು ಮಾಡ್ತಕ್ಕಂಥ ಮೇಂಟೆನೆನ್ಸಿಗೆ ಬೆಳೆ ಅಂತ ಬೆಳೆ ಇದು. ಕಾಫಿ ಅಷ್ಟೆ, ಅಡಿಕೆ ಅಷ್ಟೆ.
ಸರ್, ಇದು ಒಂದು ಬ್ಯಾಗ್ ಎಷ್ಟು ಕೆಜಿ ಬೆಳೆ ಇದು ಬರ್ಬೋದು ತಗೋ?
ಇದು ಒಂದು ಬ್ಯಾಗು ಆ್ಯಕ್ಚುಲಿ ಹೇಳ್ಕೊಂಡು ಚಿಕ್ಕಮಂಗ್ಳೂರಲ್ಲೇ 50 kg bag ಕೊಡ್ತಾರೆ.
ಹ್ಞೂ
ನಾವು ಒಂದು ನಮ್ಮ ತಾಲಿ ಇಲ್ಲದಕ್ಕೆ ಮ್ಯಾಕ್ಸಿಮಮ್ ಒಂದು ಬ್ಯಾಗು 30 kg ಬರುತ್ತೆ.
ಹ್ಞೂ 30 kg ಬರುತ್ತೆ. ಹಾಂ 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 ಸರ್.
ಅಂದ್ರೆ ಅಡಿಕೆ ತೀರ್ಥಹಳ್ಳಿ ತಳಿ, ಅಡಿಕೆ ತೀರ್ಥಹಳ್ಳಿ ತಳಿ ಅಂದ್ರೆ ಬಿಸಿಲುನಾಡಿನಲ್ಲಿ ಬೆಳೆಯಂಥ ಬೆಳೆ ಅಂತೇಳಿ ಅದನ್ನು ನೋಡಿ ಜವಾರಿ ಟೈಪ್ ಬರುತ್ತೆ ಅದು ಸ್ವಲ್ಪ.
ಹಾಂ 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 ಹಾಂ
ಇದನ್ನು ಕೂಡ ಯಾಕೆ ಬೆಳೆಯಲ್ಲ ಅಂತೇಳಿ ಹಾಕಿದ್ವಿ ನಾವು, ಬೆಳೆದೈತೆ.
ಹಾಂ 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 ಸರ್, ಅಡಿಕೆಗಂತೂ ಕಾಫಿನ ಸಕ್ಸ್ ಆಗಿರಿ?
ಹೌದು, ಸಕ್ಸಸ್ ಆಯ್ತು. ಅಡಿಕೆನೂ ಸಕ್ಸಸ್ ಐತಿ.
ಅಡ್ಕೆನ ಸಕ್ಸ್.
ಅಡಿಕೆ ನಮ್ಮ ನೋಡಿ ನಮ್ಮ ತಾಲೂಕು, ನಮ್ಮ ಜಿಲ್ಲಾ ಜಗ್ಗಿ ಮೇಂಟೆನೆನ್ಸ್ ಮಾಡಿ ಜಗ್ಗಿ ಜನ ಹಾಕ್ತಾರೆ, ಎಷ್ಟೋ ಹೆಕ್ಟೇರ್ ಹಾಕ್ಯಾರ ಮತ್ತೆ.
ಹೌದು ಸರ್, ಅಂದ್ರೆ ಹೆಚ್ಚು ಕಮ್ಮಿ ಸರ್ ಫಸಲ ತೊಗೊಂಡಂಥ ಮೊದಲೇ ವ್ಯಕ್ತಿಗಳು ಸರ್. ಸೂರ್ಯಕಾಂತಿನ APMC ಕಳಿಸ್ತೀವಿ. APMC ಕಳಿಸ್ದಂಗೆ ನೀವು ಕಳಿಸ್ಬೇಕಾ ಅಥವಾ ಯಾರಾದ್ರೂ ಕರೆದಾರ ಬಂದ್ರೆ?
ಕಳಿಸ್ಬೋದು. APMC ಕಳಿಸ್ದಾಗ ಮೂಡಿಗೆರೆ ಕಾಫಿ ಎಸ್ಟೇಟ್ ಚಿಕ್ಕಮಂಗ್ಳೂರಲ್ಲಿ ಹಾಕ್ಬೋದು ನಾವು.
ಹಾಕ್ಬೋದು ರೀ.
ಮಾರ್ಕೆಟಿಗೆ ಟೆಂಡರ್ ಹಾಕ್ಬೋದು, ಟೆಂಡರ್ ಇರುತ್ತೆ ಅಲ್ಲಿ.
ಹಾಂ ಹಾಂ, ಎಲ್ಲ ಗುತ್ತಿಗೆನಾರು ಕೊಡ್ಬೋದು.
ಹಾಕ್.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು, ನಿಮ್ಮ ಊರು ಸರ್?
ನಮ್ಮ ಹೆಸರು ಗಡ್ಡಿ ಗುಡ್ಡಪ್ಪ ಅಂತೇಳಿ, ಕೊಂಬಳಿ ಗ್ರಾಮ, ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲಾ.
ಹಾಂ ಸರ್. ಹಾಂ ಸರ್, ಈಗ ನಮ್ಮದು ಹೈದರಾಬಾದ್ ಕರ್ನಾಟಕ ಸರ್, ಅದು ಕಲ್ಯಾಣ ಕರ್ನಾಟಕ ಅಂದ್ರೆ ಬಿಸಿಲು ಸರ್. ಇಂಥ ಜಾಗದಾಗ ಕಾಫಿ ಬೆಳೆದಿರಿ ಸರ್.
ಆ ಲೇಬರ್ ತೊಂದರೆ
ಲೇಬರ್ ತಂದ್ರೆ ಸರ್.
ಆಯಿತು.
ಹಾಂ
ಲೇಬರ್ ತೊಂದರೆ ಆಗೋದ್ರಿಂದ ಏನಾರು ಒಂದು ಟೆಕ್ನಾಲಜಿ ಮಾಡೋಣ, ಸಾಧನೆ ಮಾಡೋಣ ಅನ್ನೋ ಮನಸ್ಸು ನಮ್ಮಲ್ಲಿ ಬಂತು.
ಹಾಂ
ಅದಕ್ಕೆ ನಮ್ಮ ತಂದೆಯವರು ಭಾಳ ಪ್ರೇರಣೆ ಕೊಟ್ಟು ಸಪೋರ್ಟ್ ಮಾಡಿದ್ರು ನಮಗೆ. ಅವ್ರ ತಂದೆಯವರು, ನಮ್ಮ ತಂದೆಯವ್ರ ಮಾರ್ಗದರ್ಶನದಿಂದ ಮಾಡೋಣ ಅಂದಕ್ಕೆ ಅವ್ರು ಮಾಡೋಣ ಅಂತೇಳಿ ನಿರ್ಧಾರ ಮಾಡಿದ್ವಿ.
ಹಾಂ ಹಾಂ ಸರ್.
ಲೇಬರ್ ತೊಂದರೆ ಒಟ್ಟು ಹೊಸ ಟೆಕ್ನಾಲಜಿ ಮಾಡಿ ತೋರಿಸ್ಬೇಕು, ರೈತ ಅಂದ್ರೆ ಏನನ್ನೋ ತೋರಿಸ್ಬೇಕು ಅನ್ನೋ ಒಂದು ಟೆಕ್ನಾಲಜಿಗೆ ಈ ಫೀಲ್ಡಿಗೆ ಬಂದೀವಿ ನಾವು.
ಹೊಸಾದು ಮಾಡ್ಬೇಕಂತ ಮಾಡ್ಬೇಕು ಸರ್. ಒಂದು ರೈತ ಏನೋ ಸಾಧನೆ ಮಾಡೋಕ್ಕೆ
ಮಾಡ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಈ ಫೀಲ್ಡಿಗೆ ಬಂದೀವಿ. ಯಾಕೆ ಮಾಡೋಕ್ಕಾಗಲ್ಲ, ಸಾಧನೆಯನ್ನು ತೋರ್ಸೋಣ ಅನ್ನೋ ಉದ್ದೇಶಕ್ಕೆ ಈ ಫೀಲ್ಡಿಗೆ ಬಂದೀವಿ.
ಸರ್, ಎಷ್ಟು ಎಕರೆದಲ್ಲಿ ಕಾಫಿ ಬೆಳೆದ್ರಿ?
ನಾವೀಗ 8 ಎಕರೆದಲ್ಲಿ ಅಡಿಕೆ ಪ್ಲಸ್ ಕಾಫಿ 8 ಎಕರೆ ಐತಿ
8 ಎಕರೆ ಸರ್, ಅಡಿಕೆ ಮತ್ತು ಕಾಫಿ.
ಕಾಫಿ.
ಹಾಂ ಹಾಂ
ಅದರಲ್ಲಿ ಅಂತರ್ ಬೆಳೆಯೂ ಶ್ರೀಗಂಧ ಮಾಡೀವಿ, ಕಾಳು ಮೆಣಸೂ ಮಾಡಿದ್ದೀವಿ.
ಹಾಂ ಸರ್. ಹಾಂ ಹಾಂ ಸರ್. ಸರ್ ಯಾವ್ದು ಬೆಸ್ಟ್ ಅಂದ್ರೆ ಇದ್ರಾಗ ಮಿಕ್ಸ್ ಕ್ರಾಪ್ ಮಾಡ್ಬೇಕಂದ್ರೆ?
ಮಿಕ್ಸ್ ಕ್ರಾಪ್ ಮಾಡೋದ್ರಿಂದ ಇದಕ್ಕೆ ಅಡಿಕೆ ಕಾಫಿ ಮಾಡಿದ್ರೆ ಭಾಳ ಒಳ್ಳೆಯದು. ಬೇರೆ ಬೆಳೆ ಇದರಲ್ಲಿ ಬೆಳೆಯೋದು ಕಷ್ಟ ಕಾಫಿ.
ಅಡಿಕೆ ಮತ್ತು ಕಾಫಿ ಸರ್. ಹಾಂ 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 ಸರ್.
ಯಾಕಂದರೆ ಕಾಫಿಗೆ ಒಂದು ಟೈಮು ಬಿಸಿಲೂ ಬೇಕು, ಒಂದು ಟೈಮ್ ತಂಪು ವಾತಾವರಣವೂ ಬೇಕು ಅದಕ್ಕೆ.
ಸರ ಅಡಿಕೆಗೆ ಕೋಲ್ಡ್ ಬೇಕ್ರಿ ಮತ್ತು ಹೀಟು ಬೇಕು.
ಹ್ಞೂ, ಹೀಟು ಬೇಕು, ಇದಕ್ಕೂ ಕೋಲ್ಡು ಬೇಕು, ಹೀಟು ಬೇಕು.
ಹಾಂ ಹಾಂ
ಹ್ಞೂ ಹೌದು, ಎರಡು ಇದ್ದರೆ ಮಾತ್ರ ಬೆಳಿತೈತೆ.
ಕಾಫಿಗೆ ಸರ್.
ತೀರೆ ತಂಪಾದರೂ ತಡೆಯಲ್ಲ ಅದು, ಕಾಪು ತಡೆಯಲ್ಲ.
ಹ್ಞೂ
ತೀರೆ ಹೀಟಾದರೂ ತಡೆಯಲ್ಲ ಅದು.
ಸರ್, ನಮ್ದು ನೋಡಿದ್ರೆ ಬಿಸಿಲಾಡು, ಇದು ನೋಡಿದ್ರೆ ಕೊಡಗು ಅಥವಾ ಶಿವಮೊಗ್ಗ ಬೆಳೆಯುವಂಥ ಬೆಳೆ
ಹ್ಞೂ, ಅಂದ್ರೆ ಅವಾಗೆಲ್ಲ ಹಿಂದಕ್ಕಲ್ಲಿ ಕೊಡಗಲ್ಲೆಲ್ಲ ಮಳೆ ಹೆಚ್ಚಾಗ್ತಿತ್ತು, ತಂಪು ವಾತಾವರಣ ಆಗ್ತೈತಿ. ಮಳೆ ಕಮ್ಮಿ ಆಗೋದ್ರಿಂದ, ಹೀಟ್ ಆಗೋದ್ರಿಂದ ಅಲ್ಲಿ ಬೆಳೆ ಫೇಲ್ ಆಗಿದೆ. ಇಲ್ಲಿ ನಮ್ಮದು ಎರಡೂ ಕಂಟ್ರೋಲ್ ಮಾಡಾಕತ್ತೈತಿ ಈಗ.
ಸರ್. ಉಲ್ಟಾ ಆಗೈತಿ.
ಉಲ್ಟಾ ಆಗೈತಿ. ಯಾಕಂದ್ರೆ ಯಾವಾಗೋ ಮಳೆ ಆಗೋದು, ಯಾವಾಗೋ ಸೈಕ್ಲೋನ್ ಹುಟ್ಟೋದು.
ಹಾಂ ಸರ್.
ಈ ಒಂದು ಕ್ಲೈಮೇಟಿಗೆ ನಮ್ಮದು ಸಕ್ಸಸ್ ಆಗೈತೆ. ನಮ್ಮ ಪ್ರಯತ್ನ ಮಾಡ್ಬೇಕನ್ನೋದು ಛಲ.
ಹಾಂ ಹಾಂ
ಬ್ಯಾಸಿಗೆಯಲ್ಲಿ ಬ್ಯಾಸಿಗೆ ಬಿಸಿಲಿನಲ್ಲಿ ಮಾಡ್ಬೇಕನ್ನೋ ಛಲ.
ಹಾಂ ಹಾಂ ಸರ್. ಸರ್ ಸಸಿ ಹೆಂಗೆ ತಂದ್ರಿ?
ಸಸಿನ ನಾವು ಮೊದಲು ಅಡಿಕೆ ಮಾಡ್ಬೇಕನ್ನೋ ನಿರ್ಧಾರ ಇದ್ದಾಗ ಅಲ್ಲಿ ಅಡಿಕೆ ಎಸ್ಟೇಟು, ಕಾಫಿ ಎಸ್ಟೇಟಿಗೆ ಹೋಗಿದ್ವಿ ಶಿವಮೊಗ್ಗ.
ಹ್ಞೂ ಹಾಂ ಸರ್.
ಒಂದು 3-4 ಟೈಮ್ ಅಲ್ಲಿ ಹೋಗಿ ಅಲ್ಲಿ ಪರಿಶೀಲನೆ ಮಾಡ್ಕೊಂಬಂದ್ವಿ, ಯಾವ ಟೈಪ್ ಐತಿ, ಹೆಂಗೆ ಬೆಳಿಬೇಕು ಅಂತ ನೋಡಿ ಬಂದು 3-4 ಟೈಮ್ ಹೋಗಿ ಬಂದಮೇಲೆ ಅಲ್ಲಿ ಕೃಷ್ಣ ಫಾರ್ಮ್ ಅಂತ ಐತಿ ಶಿವಮೊಗ್ಗ ತೀರ್ಥಹಳ್ಳಿ ಲಕ್ಷ್ಮೀಪುರ ಅಂತೇಳಿ.
ಹ್ಞೂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿ ಸದ್ಯ ರೀಸೆಂಟು ನೂನಿ ಎಣ್ಣೆ ಡೈರೆಕ್ಟ್ರ್ ಅಂತ, ನೂನಿ ಎಣ್ಣೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂಥ ವ್ಯಕ್ತಿ ಸದ್ಯ TV9ನಲ್ಲಿ ಬರ್ತಾಯಿದ್ದಾರೆ ಕೃಷ್ಣಮೂರ್ತಿ ಅಂತೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಸರ್.
ಅವ್ರ ತಲ್ಲಿ ಹೋದಾಗ ಅವ್ರು ನಮಗೊಂದು ಸಜೆಷನ್ ಕೊಟ್ಟರು, ಅಡಿಕೆ ಮಾಡಿರಿ, ಅದರಲ್ಲಿ ಅಂತರ್ ಬೇಸಾಯ ಕಾಪಿ ಮಾಡಿ ನೋಡಿರಿ, ಯಾಕಾಗಲ್ಲ ನಾನು ಒಂದು ಸಜೆಷನ್ ಕೊಟ್ಟಾಗ ನಾವು ಆ ನಿರ್ಧಾರ ತಗೊಂಡ್ವಿ.
ಹ್ಞೂ ಸರ್. ಸರ್ ಬಂತ ಅವ್ರು ಹೇಳಿದ ಕೂಡ ತಲೆಯಾಗ ಮಾಡಬೇಡಣ ಅಂತ?
ಹೌದು, ಮಾಡ್ಬೇಕನ್ನೋ ಛಲ ಬಂತು ಅವಾಗ.
ಸರ್ ಸಕ್ಸಸ್ ಆಗಿರ?
ಹಾಂ, ಸಕ್ಸಸ್ ಆಗಿವಿ.
ಆಗಿರಿ. ಯಾವ ಥರ ಸರ್?
ಯಾವ ಥರ ಅಂದ್ರೆ ಬೆಳೆ ತೋರಿಸಿತೀವಲ್ಲ.
ಎಷ್ಟು ವರ್ಷ ಆಯ್ತು ಸರ್?
ಅಲ್ಲಿ 7ನೇ ವರ್ಷ.
ಸತತವಾಗಿ 7ನೇ ವರ್ಷ ಸರ್.
ಹೌದು.
ಸರ್ ಹಚ್ಚಿಂದ ಎಷ್ಟು ದಿನಕ್ಕೆ ಫಸಲ್ ಸಿಗುತ್ತೆ ಸರ್?
ಹಚ್ಚಿಂದಲೇ ಕಾಫಿ 3ನೇ ವರ್ಷಕ್ಕೆ ಫಸಲು ಬಂದಿದೆ ನಮಗೆ.
ಹಚ್ಚಿದ 3ನೇ ವರ್ಷಕ್ಕೆ ಫಸಲ್ ಸರ್.
3ನೇ ವರ್ಷಕ್ಕೆ ಫಸಲು ಮತ್ತೆ 3, 4, 5, 6, 7, ಈಗಾಗಲೇ 3-4 ವರ್ಷ ಆಯ್ತು ನಮಗೆ ಫಸಲು ಬರಕತ್ತಿ. ಬೆಂಗಳೂರಿಂದ ಕಾಫಿ ಬೋರ್ಡ್ನವ್ರು ಬಂದು ನಮಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಬೆಳಿಬೋದು ಅಂತ.
ಸರ್ ಅಂದ್ರೆ ಕಾಫಿ ಮಂಡಳಿಯವರು ಕೂಡ ನಿಮಗೆ ಬೆನ್ನು ತಟ್ಟ್ಯಾರ ಅಂದಾಗ ಸರ್, ಸಪೋರ್ಟ್ ಮಾಡ್ಯಾರ, ಬೆಳೆದಿರಿ, ಸಕ್ಸಸ್ ಕಂಡಿರಿ ಅಂತ ಹೇಳಿ ಸರ್.
ಹ್ಞೂ, ಹೌದು, ಬೆಳೆದೀವಿ. ಹ್ಞೂ, ಎದಕ್ಕೆ ಬೇಕು ರೈತಿಗೆ? ನಾವು ಕಮರ್ಷಿಯಲ್ ಅಲ್ಲ, ಅಗ್ರಿಕಲ್ಚರ್.
ಹ್ಞೂ ಸರ್. ಅಂದ್ರೆ ನಾವು ಯಾವುದೇ ಬೆಳೆನ ಬೆಳಿಬಹುದು ಸರ್?
ಯಾರನ್ನೂ ಕೇಳಂಗಿಲ್ಲ, ಬೆಳಿಬೋದು.
ಬೆಳಿಬೋದು ಸರ್. ಸರ್ ಇದು ಮಾರ್ಕೆಟ್ ರೀ ಬೇಕ್ರಿ?
ನಾವು ಮಾರ್ಕೆಟು ಚಿಕ್ಕಮಗಳೂರು ಕಾಫಿ ಎಸ್ಟೇಟ್ ಇರೋದು, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿರೋದ್ರಿಂದ ಅಲ್ಲೇ ಹೋಗಿ ಮಾರ್ಬೇಕನ್ನೋ ಒಂದು ನಿರ್ಧಾರ ಬಂತು.
ಹಾಂ ಸರ್.
ಹೋಗಿ ಅಲ್ಲಿ ಮಾರೀವಿ, 3 ವರ್ಷ ಅಲ್ಲಿ ಮಾರೀವಿ.
ಹಾಂ ಸರ್.
ಈಗ 2 ವರ್ಷ ಆತು ಅಲ್ಲೇರ ಇಲ್ಲಿ ಬರೋಕತ್ತಿದ್ದಾರೆ ಬೀಜ
ನೀವು ಹೋಗಿ ಅಲ್ಲಿ ಮಾರ್ತಿದ್ರಿ, ಇವಾಗ ಅವರೇ ಬರ್ತಾರೆ ನಿಮ್ ನೋಡ್ಕೊಂಡು
ಅಲ್ಲಿ ಮಾರ್ತಿದ್ವಿ, ಅವರೇ ಇಲ್ಲಿ ಬಂದು ಒಯ್ತಾ ಇದ್ದಾರೆ.
ಸರ್.
ನಾವು ಫಸ್ಟಿಗೆ ಮಾರಿದಾಗ 8,000 ರೂಪಾಯಿ ಇತ್ತು ಕ್ವಿಂಟಲ್.
ನಿಮ್ಮ ಹಾಂ ರೀ. ಹಾಂ ರೀ.
ಎರಡನೇ ಸಲ ಮೂರನೇ ಸಲ 10,000 ಬಂತು.
ಹಾಂ ಸರ್.
ಹಿಂದಿನ ಸಲ ಅಲ್ಲಿ 25,000 ಬಂತು, 20,000 ಬಂತು. ಈ ಸಲ 30,000 ಮಟ್ಟ ಕೇಳ್ತಾ ಇದ್ದಾರೆ ಒಂದು ಕ್ವಿಂಟಲಿಗೆ.
ಒಂದು ಕ್ವಿಂಟಲ್ಗೆ ಸರ್ ಎಷ್ಟು ಕ್ವಿಂಟಲ್ ಬೆಳಿಬೋದು ಸರ್?
ನಾವು ಇದು ಅಂತರ್ ಬೇಸಾಯ, ಗಿಡಗಳು ಕಮ್ಮಿ ಇರ್ತಾವೆ ಒಂದು ಎಕರೆಗೆ.
ಹಾಂ ಸರ್.
ಅಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಗಿಡ ಭಾಳ ಇರ್ತೈತೆ, 4 ಫೀಟಿಗೆ ಒಂದು ಗಿಡ ಇರ್ತೈತೆ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಅಂತರ್ ಬೇಸಾಯ 8 ಫೀಟಿಗೆ ಒಂದು ಗಿಡ ಇರೋದ್ರಿಂದ ಒಂದು ಎಕರೆಗೆ 400ರಿಂದ 500 ಗಿಡ ಕುಂತಿದ್ದಾವೆ.
ಹ್ಞೂ ಸರ್.
ಅಂದರೆ ಗಿಡಗಳು ಕಮ್ಮಿ ಇರೋದಕ್ಕೆ 2ರಿಂದ 3 ಕ್ವಿಂಟಲ್ ತೆಗೆದೀವಿ ಇಲ್ಲಿ ನಾವು.
2ರಿಂದ 3 ಕ್ವಿಂಟಲ್ ಸರ್ ಒಂದು ಎಕರೆಗೆ ಸರ್.
ಹಾಂ, ಒಂದು ಎಕರೆಗೆ. ಹಾಂ, ಅಡಿಕೆ ಒಳಗಡೆಗೆ
ಹಾಂ ಸರ್, ವಾರ್ಷಿಕ ಬೆಳೆನ?
ವಾರ್ಷಿಕ ಬೆಳೆ.
ವಾರ್ಷಿಕ ಬೆಳೆ ಸರ್.
ಇದಾದ್ರೆ ಅಷ್ಟೇ, ಅಡಿಕೆ ಆದ್ರೆ ಅಷ್ಟೇ ವಾರ್ಷಿಕ ಬೆಳೆ, ವರ್ಷಕ್ಕೊಮ್ಮೆ. ಅದು ಯುಗಾದಿ ಟೈಮ್ನಲ್ಲೇ ಹೂ ಕೊಡ್ತೈತಿ.
ಹಾಂ ಸರ್.
ಹೂ ಕುಂದಿರ್ತೈತಿ ಅದು ಯುಗಾದಿ ಟೈಮ್ನಲ್ಲಿ. ಅಡಿಕೆ ಆದ್ರೆ ಅಷ್ಟೇ, ಯುಗಾದಿ ಹೊಸ ವರ್ಷದ ನಂತರನ.
ಸರ್, ಈಗ ನೀವು ಹೇಳಿದ್ರಿ ಒಂದು ಎಕರೆಗೆ ಒಂದು 3 ಕ್ವಿಂಟಲ್ ನಾವು ಕಾಫಿ ತೆಗಿತೀವಿ ಅಂತ.
ಬೀಜ ತೆಗಿತೀವಿ.
ತೆಗಿತೀವಿ ಅಂತ. ಸರ್, ಕೊಡಗ್ನಾರ ಹೆಂಗೆ ತೆಗಿತಾರೆ?
ಕೊಡಗಿನವರು ಭಾಳ ತೆಗಿತಾರೆ ಅವ್ರು, 20 ಕ್ವಿಂಟಲ್ ಮಟ್ಟ ಅಂದ್ರೆ ಅಡಿಕೆ ಕಾಫಿ ಬಿಟ್ಟರೆ ಬೇರೆ ಏನಿಗೆ ಅಂತರ್ ಬೇಸಾಯ ಇರಲ್ಲ ಅವ್ರು.
ಇರಲ್ಲ ಸರ್.
ಬರೇ ಕಾಫಿ.
Coffee sir. ನಾವು ಅದೇ ಥರ ಹಾಕಿದ್ರ
ನೋಡ್ಬೇಕಂದ್ರೆ ಟ್ರೈ ಮಾಡೋದು.
ಟ್ರೈ ಮಾಡಕ್ಕೆ ಸರ್.
ಮಾಡಿಲ್ಲ ನಾವು.
ಮಾಡಿಲ್ಲ ಸರ್.
ಅಂತರ್ ಬೇಸಾಯ ಹೇಗೆ ಮಾಡ್ಕೊಂಡಿವಿ ನಾವು.
ಸರ್, ಅಂತರ ಬೇಸಾಯದಲ್ಲಿ ಈಗ 3 ಕ್ವಿಂಟಲ್ ಬಂದ್ರೆ ಸರ್, ನಾನು ಅಂದಾಜು ಪ್ರಕಾರ 1 ಲಕ್ಷ ಅನ್ಕೊಂಬಿಡೋಣ ಸರ್.
ವಯಸ್ಸು.
ಒಂದು ವರ್ಷಕ್ಕೆ ಒಂದು ಎಕರೆಗೆ.
ಮ್ಯಾಕ್ಸಿಮಮ್ 1 ಲಕ್ಷ ಬರಲಿಕ್ಕೆ ಒಂದು 80,000 ಅಂತ ಬರುತ್ತೆ.
80,000 ಬರುತ್ತೆ ಒಂದು ಎಕರೆಗೆ ಸರ್. ಸರ್, ಅಂತರ ಬೇಸಾಯ ಮಾಡ್ರಿ ಸರ್, ಅಡಿಕೆ ಐತಿ.
ಅಡಿಕೆ ಒಂದು ವರ್ಷಕ್ಕೆ ಸ್ಟಾರ್ಟಿಂಗ್ ಎಲ್ಲ ನಮಗೆ ಭಾಳ ಕಮ್ಮಿ ಬಂತು ಇಳುವರಿ, ಹೊಸ ಇಳುವರಿ ಅಲ್ಲ.
ಹಾಂ ಸರ್.
ಈಗ ಹಿಂದಿನ ವರ್ಷ ಒಂದು ಎಕರೆಗೆ 1.5 ಲಕ್ಷ ಕೊಟ್ಟಿದ್ದೀನಿ ನಾನು.
1.5 ಲಕ್ಷ ಸರ್ ಒಂದು ಎಕರೆಗೆ ಸರ್.
ಹಾಂ, ಒಂದು ಎಕರೆಗೆ ಅಡಿಕೆಯನ್ನು ಹೊಂಡ ಗುತ್ತಿಗೆ ಕೊಟ್ಟಿದ್ದೆ.
ಹ್ಞೂ.
ಅದಕ್ಕೂ ಮೊದಲು ನಾನು ಹರಿದು ಮಾಡಿದ್ದೆ 2 ವರ್ಷ.
ಅಂದ್ರೆ ಸರ್ ಗುತ್ತಿ ಕೊಟ್ಬಿಡೋದು ತೋಟಕ್ಕೆ ತೋಟನ.
ಹಾಂ, ಗುತ್ತಿಗೆ ಕೊಟ್ಟುಬಿಡಿ. ಹಗಲೆಲ್ಲ ಯಾರು ಪೇಚಾಡಬೇಕಪ್ಪ ಅನ್ನೋ ಒಂದು ಇದ್ದೆ ಟೆನ್ಷನ್ ಬೇಡ ಅನ್ನೋದಕ್ಕೆ ಅವು ಗುತ್ತಿಗೆ ಕೊಟ್ವಿ. ಲಾಭ ಲುಕ್ಷಣೆ, ಅದನ್ನು ನೀ ಲಾಭ ಅನ್ಸೈತಿ.
ಈ ಲಾಭ ಅನ್ಸತ್ತೆ ಸರ್.
ಹೌದು. ಮತ್ತು ಒಂದು ಎಕರೆಗೆ 1.5 ಲಕ್ಷ ಯಾವ ಬೆಳೆ ತೆಗಿತೀವಿ ನಾವು? ಯಾವ ಬೆಳೆ ತೆಗಿಯಕ?
ಸರ್, ಈಗ ಅಡಿಕೆ ಸಾಲಿನ ಸಾಲು ಹೆಂಗೆ ಮಾಡ್ಕೊಂಡ್ರಿ? ಇದನ್ನ ಹೆಂಗೆ ಸಾಲಿನ ಸಾಲು ಮಾಡ್ಕೊಂಡ್ರಿ ಸರ್?
ಅಡಿಕೆನ ನಮ್ಮದು 8ರಿಂದ 8, 8 8, 8 ಸಾಲು 8ನ ಗಿಡ ಹುಟ್ಟಿಸಿದ್ದೀವಿ.
ಹಾಂ ಸರ್.
ಅದ್ರೊಳಗೆ 8 8 ಅಂತೇಳಿ ಕಾಪಿ ಹಾಕ್ಯಂದೀವಿ.
8 8 ಕಾಫಿ ಸರ್.
ಹಾಂ, 8 8 ಅಡಿಕೆ.
ಅಡಿಕೆ ಸರ್. ಸರ್, ನೀರು ನಿರ್ವಹಣೆ?
ನೀರು ನಿರ್ವಹಣೆನ ಎಲ್ಲರೂ ಏನು ಮಾಡ್ತಾರಂದ್ರೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಆದ್ರೆ ನಾವು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡ್ತೀವಿ. ಡ್ರಿಪ್ ಹನಿ ನೀರಾವರಿ.
ಹನಿ ನೀರಾವರಿ ಸರ್.
ಹಾಂ, ಅದನ್ನು ಇವತ್ತಿಗೆ ಅದರ ಮೇಲೆ ಐತಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಥರದ್ದರಿಂದ ನಾವು ಹರಿ ನೀರು ಪರಿ ನೀರು ಹಾಸಿಲ್ಲ.
ಹ್ಞೂ ಹ್ಞೂ
ಹನಿ ನೀರಾವರಿಲೇ ಬೆಳೆದೀವಿ. ಆರ್ಗ್ಯಾನಿಕ್ ಗೊಬ್ಬರ ಅವನ್ನೆಲ್ಲ ಏನೋ ಯಾವ ವರ್ಷಕ್ಕೆ 2 ಟೈಮ್ ಮಾಡ್ತೀವಿ ಸರ್ಕಾರಿ ಗೊಬ್ಬರ ಅದನ್ನು.
ಹ್ಞೂ ಸರ್.
ಆದ್ರೆ ಇದು ಕೊಟ್ಟಿಗೆ ಗೊಬ್ಬರ ಅವನ್ನೇನು ಮಾಡಿಲ್ಲ ನಾವು.
ಹಾಂ ಹಾಂ
ಅದರಿಂದ ಗೊಣ್ಣೆ ಹುಳ ಬಂದು ಗಿಡ ಹಾಳಾಗ್ತೈತೆ ಅನ್ನೋ ನಿರ್ಧಾರಕ್ಕೆ ಮಾಡಿಲ್ಲ ನಾವು.
ಹಾಂ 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 ಸರ್.
ಗಿಡ ಕಡಿತೈತಿ, ಬೇರು ಕಡಿತೈತಿ ಅನ್ನೋದಕ್ಕೆ.
ಸರ್, ಈಗ ಈಗ ಕಾಫಿ ಐತಿ ಸರ್, ಇದು ಗೊಬ್ಬರ ಹೆಂಗೆ ಮಾಡ್ತೀರಿ ಸರ್?
ಗೊಬ್ಬರ ಅಡಿಕೆ ಜೊತೆಗೆ ಅದು ಗೊಬ್ಬರ ಹಾಕ್ತೀವಿ.
ಯಾವ ಥರ ಗೊಬ್ಬರ ಸರ್?
ಅದು ಸರ್ಕಾರಿ ಗೊಬ್ಬರ DAP urea ಅದರಲ್ಲೇ ಒಂದು ಸ್ವಲ್ಪ ಗುಳಿಗೆ 3G ಪೊರಡಾನಲ್ಲಿ ಬಿಟ್ರೆ ಸಾವಯವ ಗೊಬ್ಬರ ಅಂತೇಳಿ ಆರ್ಗ್ಯಾನಿಕ್ ಗೊಬ್ಬರ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಎಕ್ರೆಗೆ ಒಂದೊಂದು ಚೀಲ.
ಎಕರೆಗೆ ಒಂದೊಂದು ಚೀಲ ಸರ್.
ಒಂದು ಚೀಲ ಎಕ್ರೆಗೆ ಒಂದು ಚೀಲ. ಕಾಫಿ ಬಂತು, ಅಡಿಕೆ ಬಂತು, ಎರಡಕ್ಕೆ ಸೇರಿ ಎಕ್ರೆಗೆ ಒಂದೊಂದು ಚೀಲ. ಅಂದ್ರೆ DAP urea potash ಒಂದು ಚೀಲ, ಆರ್ಗ್ಯಾನಿಕ್ ಗೊಬ್ಬರ ಒಂದು ಚೀಲ, ಸಾವಯವ ಗೊಬ್ಬರ ಒಂದು ಚೀಲ, ಹಿಂಗೆ ಗುಳಿಗೆ ಒಂದು ಸ್ವಲ್ಪ ಎಕರೆಗೆ 5 kg, 5ರಿಂದ 10 kg ಗುಳಿಗೆನ ಬಡ್ಡಿಗೆ ಮೇಲೆ ಏನೂ ಮಾಡಿಲ್ಲ, ಬಡ್ಡಿಗೆ ಹಂಗೆ ಸುತ್ತಾರ್ದು ಹಿಂಗೆ ಹಾಕೋದು, ಹಂಗೆ ಹಾಕಿದ್ದೀವಿ.
ಹ್ಞೂ ಹ್ಞೂ ಬಡ್ಡಿಗೆಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀರಿ ಸರ್. ಹ್ಞೂ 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 ಸರ್, ಈ 7 ವರ್ಷದ ಕಾಫಿ ಗಿಡ ಸರ್ ಎಷ್ಟು ವರ್ಷ ಬರ್ಬೋದು ಸರ್?
ಕಾಫಿ ಗಿಡ ಅವರು ಹೇಳಿರೋ ಪ್ರಕಾರ ನಾವು ಈಗ ಹಾಕಿವಲ್ಲ 6-7 ವರ್ಷ ಆಯ್ತು. ಅವ್ರು ಹೇಳೋ ಪ್ರಕಾರ ಒಂದು 30ರಿಂದ 40 ವರ್ಷ ಏನಾಗಲ್ಲ ಅಂತಾರೆ.
40 ವರ್ಷ ಏನಾಗಲ್ಲ ಸರ್?
ಏನಾಗಲ್ಲ. ಬೆಳಿಬೋದು.
ಅಡಿಕೆ ಸರ್?
ಅಡಿಕೆ ಒಬ್ಬ ಮನುಷ್ಯಂದ ಆಯುಷ್ಯ ಹೇಳ್ತಾರೆ 70ರಿಂದ 80 ಹೇಳ್ತಾರೆ ಅವ್ರು.
ಒಂದು 100 ವರ್ಷ ಸರ್?
ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಬರ್ತೈತೆ ಅಂತ ಹೇಳ್ತಾ ಇದ್ದಾರೆ.
ಸರ್, ನಮ್ಮ ಹೈದರಾಬಾದ್ ಕರ್ನಾಟಕದಾಗ ನಾನು ಅನ್ಕೊಂಡಂಗೆ ಕೊಪ್ಪಳ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಮತ್ತು ಗದಗ ಆಗಿರ್ಬೋದು, ನಾನು ಅನ್ಕೊಂಡಂಗೆ ಸರ್ ಮೊದಲೇ ಬೆಳೆಗಾರ ನೀವೇನು ಸರ್
ಹೌದು, ನಾವೇ ಬೆಳೆಗಾರ. 3 ಜಿಲ್ಲಾಕ
ಅಂತ ನಾನು ಅಂದ್ರೆ ಕಟಾವು ಮಾಡಿದಾರ ಈಗ ಸರ್ ಎಷ್ಟು ಬಂದಿರ್ಬೋದು ಸರ್ ಇದು ಎಕರೆಗೆ?
ಕಟಾವು ಮಾಡಿದಾರೆ ನಾವೇ. ಏನು ಎಷ್ಟು ಬಂದಿರೋದು ಏನು ಕ್ವಿಂಟಾಲ?
ಕ್ವಿಂಟಲ್ ರೀ
ಒಂದು ಎಕರೆಗೆ ಕಾಫಿ 3ರಿಂದ 4 ಕ್ವಿಂಟಲ್ ಮಟ್ಟ ಬಂದೈತಿ.
ಕಾಫಿ ಸರ್.
ಹಾಂ, ಅಡಿಕೆ ಈ ವರ್ಷ ಬಂದೈತಿ ಅದು.
ಅಡಿಕೆ ಸರ್? ಈ ವರ್ಷ ಸರ್ ಎಷ್ಟು?
ಈ ವರ್ಷ ಗುತ್ತಿಗೆ ಕೊಟ್ಟು ಮೋಸ್ಟ್ಲಿ ಎಷ್ಟು ಒಂದು 30-40 ಕ್ವಿಂಟಲ್ ಐತಿ.
40 ಕ್ವಿಂಟಲ್ ಸರ್. ಹಾಂ ಸರ್, ಗುತ್ತಿಗೆ ಕೊಟ್ರೆ ಬೆಸ್ಟ?
ಅವರು ರೈತರ ಮೇಲೆ ಡಿಪೆಂಡು. ಟೆನ್ಷನ್ ತಗೋಬೇಕಂದ್ರೆ ಗುತ್ತಿಗೆ ಕೊಡೋಂಗಿಲ್ಲ, ಟೆನ್ಷನ್ ಬೇಡಪ್ಪ ಅಂದ್ರೆ ಗುತ್ತಿಗೆ ಕೊಡೋದು
ಓ, ಈಸಿಯಾಗಿ ರಿಲ್ಯಾಕ್ಸ್ ಆಗಿರ್ಬೋದು ಸರ್.
ಈಸಿಯಾಗಿ. ಆರಾಮಾಗಿರ್ಬೇಕಂದ್ರೆ ಗುತ್ತಿಗೆ ಕೊಡೋದು, ಬೇಡಪ್ಪ ಸ್ವಲ್ಪ ಪೆಚಾಡನ್ನು 10 ರೂಪಾಯಿ ಉಳಿಲಿ ಅನ್ನೋದಕ್ಕಾದ್ರೆ ಸ್ವಂತ ಮಾಡೋದು.
ಹಾಂ ಸರ್. ಸರ್, ಕಾಫಿಗೆ ಬರುವಂಥ ರೋಗ?
ಕಾಪಿಗೆ ಯಾವುದೂ ರೋಗ ಇಲ್ಲ, ಅದಕ್ಕೆ ರೋಗನೇ.
ರೋಗನೇ ಇಲ್ಲರಿ?
ಯಾಕಂದ್ರೆ ತಿಂತಕ್ಕಂಥ ಪದಾರ್ಥ ಅಲ್ಲ, ಅದಕ್ಕೆ ಯಾವುದೋ ಔಷಧಿ ಮಾಡೋಂಗಿಲ್ಲ ಅನ್ನೋ ಒಂದು ನಿರ್ಧಾರ ಇರ್ತೈತಿ.
ಓ
ಆದ್ರೆ ಇವತ್ತಿನ
ಹ್ಞೂ ಸರ್.
ಕ್ಲೈಮೇಟಿಗೆ ಯಾವ್ದಾರ ಮಾಡಿದರೆ ಜೇಡು ಪಾಡು ಹುಳ ಇರ್ತೈತಲ್ಲ, ಕಂಟ್ರೋಲ್ ಆಗ್ತೈತೆ ಅನ್ನೋದಕ್ಕೆ ಅದು ವಿಷಪೂರಿತವಾದ ಔಷಧಿ ಯಾವುದು ಸಿಂಪಡಣೆ ಮಾಡಿಲ್ಲ ನಾವು, ಮಾಡಿಲ್ಲ.
ಹ್ಞೂ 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 ಹ್ಞೂ
ಅಡಿಕೆಗೆ ಮಾಡಿಲ್ಲ, ಕಾಪಿಗೆ ಮಾಡಿಲ್ಲ.
ಹ್ಞೂ ಹ್ಞೂ ಅಂದ್ರೆ ಭಾಳ ಅಂದ್ರೆ ಬೇವಿನ ಎಣ್ಣೆ.
ಹಾಂ, ಬೇವಿನ ಎಣ್ಣೆ ಇಂಥವು ಸಿಂಪಲ್ ಮಾಡೋದು.
ಹ್ಞೂ ಹ್ಞೂ ಸರ್. ಹ್ಞೂ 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 ಸರ್, ಈಗ ಒಂದು ಸರ್ ಹಚ್ಚಿಬಿಟ್ರಿ ನೈಸರ್ಗಿಕ ಫಾರ್ಮಿಂಗ್ ಅಂದ್ರೆ ಹರಗಂಗಿಲ್ಲ.
ಮಾಡ್ಬೋದು, ನಮ್ಮಿಷ್ಟ. ಕಸ ಐತಂದ್ರೆ ಅದನ್ನೇನಾರು ಮೇಂಟೈನ್ ಮಾಡ್ಬೋದು.
ಹಾಂ ಸರ್.
ರೋಟೋವೇಟ್ರಲ್ಲಿ ಯಾವ ಫೈಲ್ ಮೆಂಚರಲ್ಲಿ ಇಂಥವು ಸದಿನ ಎಲ್ಲ ಪುಡಿ ಪುಡಿ ಮಾಡಿ ಗೊಬ್ಬರ ಮೇಂಟೈನ್ ಮಾಡೋ ನಿರ್ಧಾರಕ್ಕೆ ಮಾಡ್ಬೋದು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹಂಗೆ ಬಿಡ್ಬೋದು ಸರ್, ನೈಸರ್ಗಿಕ ಬಿಡೋದು, ಮಲ್ಚಿಂಗ್ ಮಾಡ್ಕೊಂಡು ಕೈ ಬಿಟ್ಬಿಡೋದು.
ಇಲ್ಲಂದ್ರೆ ಹಂಗಾಬನ್ನು ಬಿಡ್ಬೋದು, ಅದು ಬಿಡ್ಬೋದು. ಹಾಂ, ಮಾಡ್ಬೋದು. ಹೊಲ್ಸು ಆಗಬಾರ್ದಪ್ಪ ನಮ್ಗೆ ಅಡಿಕೆ ಕಾಪಿಗೆ ಲೇಬರಿಗೆ ತೊಂದರೆ ಆಗಬಾರ್ದು, ಹೊಲ್ಸಾಟ ಅಂದ್ರೆ ಮಾಡ್ಬೋದು, ಮೇಂಟೆನೆನ್ಸ್ ಕಲ್ಟಿವೇಷನ್ ಮಾಡ್ಬೋದು.
ಹಾಂ ಸರ್. ಈ ಹುಲ್ಲಿಗೆ
ಅಂದ್ರೆ ಭಾಳ ಮಾಡೋಂಗಿಲ್ಲ, ಆಳವಾಗಿ ಮಾಡೋಂಗಿಲ್ಲ, ಒಂದು 3ರಿಂದ 4 ಇಂಚಿನ ಒಳಗೆ ಮಾಡ್ಬೇಕು ಅದನ್ನ.
ಮಾಡ್ಬೇಕು ಸರ್.
ಹಾಂ, ಬೇರು ಹರಿಗೂಡಂಗಿಲ್ಲ.
ಹಾಂ ಹಾಂ ಹಂಗಂದ್ರೆ ಒಂಥರ ನೈಸರ್ಗಿಕ ಫಾರ್ಮಿಂಗ ಬೆಸ್ಟ್ ಸರ್.
ಹಾಂ ಹಾಂ, ಹೌದು.
ಹಾಂ ಸರ್, ಇದರ ಮತ್ತೆ ಏನೇನು ಬೆಳಿಬೋದು ನಾವು?
ಇದರ ಬೇರೆ ಬೆಳೆಯೋಕೆ ಏನಾಗ್ತೈತೆ ಅಂದ್ರೆ ಸ್ಟಾರ್ಟಿಂಗ್ ನಾವು ಬೆಳೆದಾಗ ಬಿಸಿಲು ಗಾಳಿ ಬೆಳಕು ಬಿದ್ದುತ್ತು ಅದಕ್ಕೆ ಕಾಪಿಗೆ ಒಳ್ಳೆ ಇಳುವರಿ ಬಂತು. ಈಗೂ ಒಳ್ಳೆ ಇಳುವರಿ ಬರ್ತೈತಿ. ಗಿಡ ಹೆಂಗೆ ಅಡಿಕೆ ಗಿಡ ಹೈಟ್ ಬೆಳಿತೇವೋ ಅದಕ್ಕೆ ವಾತಾವರಣ ಅದಕ್ಕೆ ಕರೆಕ್ಟಾಗಿ ಸಿಗಲ್ಲ ಅಂತ ನಾನು, ಯಾಕಂದ್ರೆ ಬಿಸಿಲು ಗಾಳಿ ಸಿಗಲ್ಲ ಅದಕ್ಕೆ, ನೆರಳು ಭಾಳ ಆಗುತ್ತೆ.
ಸರ್, ಈ ವರ್ಷ ಕಾಫಿ 3 ಕ್ವಿಂಟಲ್ ಆಗೈತೆ, ನೆಕ್ಸ್ಟ್ ಇಯರ್
ನೆಕ್ಸ್ಟ್ ಹಂಗೆ ಹೇಳಕ್ಕೆ ಬರೋಲ್ಲ, ಕ್ಲೈಮೇಟ್ ಮೇಲೆ ಡಿಪೆಂಡ್ ಅಲ್ಲ.
ಸಕ್ಸ್ ಮತ್ತು ಅವಾಗ ಭಯ ಆಗುತ್ತಾ ಸರ್?
ಭಯ ಆದ್ರೆ ಮಾಡ್ಬೇಕು, ಭಯ ಪಡೋಂಗಿಲ್ಲ ಅದನ್ನ, ಚಲೋ ತಗೋಬೇಕು ಅದನ್ನ, ಭಯ ಪಡ್ದಂಗೆ ಮಾಡ್ಬೇಕು ಅದನ್ನ.
ಚಲೋ. ನೀರು ನಿರ್ವಹಣೆ ಹೆಂಗೆ ಸರ್?
ನೀರು ಅದೇ ಟೈಪ ಹನಿ ನೀರಾವರಿನ.
ವರ್ಷ ಪೂರ್ತಿ ಕೊಡಬೇಕಾ?
ಹೌದು, ವರ್ಷ ಪೂರ್ತಿ ಅಲ್ಲ, ವಾರಕ್ಕೆ ಒಂದು ಟೈಮ್ ಕೊಟ್ಟರೆ ಸಾಕು.
ಹ್ಞೂ
ವಾರಕ್ಕೆ ಒಂದು ಟೈಮು ಕೊಟ್ಟರೆ ಸಾಕು. ಅದು 7 ದಿನ 8 ದಿನ 10 ದಿನಕ್ಕೊಮ್ಮೆ ಸಪ್ಲೈ.
ಸರ, ಈ ಅಡಿಕೆ ಫಸಲು ತೊಗೊಂಡವರು ನೀವೇ ಮೊದಲಿಗರ ಅನ್ಸುತ್ತೆ ಹೆಚ್ಚಾನೆಚ್ಚು. ಆಮೇಲೆ ಇಡೀ ಉತ್ತರ ಕರ್ನಾಟಕ ಕಾಫಿನ ಬೆಳೆದು ಫಸಲು ತೊಗೊಂಡು ಇವತ್ತು ಮಾರ್ಕೆಟಿಗೆ ಕಳಿಸ್ತಾ ಇರೋ ನೀವೇ ಮೊದಲಿಗರ?
ಹ್ಞೂ ಹೌದು, ನಾವೇ ಮೊದಲಿಗೆ, ಯಾರೂ ಬೆಳೆದಿಲ್ಲ, ಯಾರೂ ಬೆಳೆದಿಲ್ಲ.
ಹೌದಾ? ಯಾರೂ ಬೆಳೆದಿಲ್ಲ ಸರ್. ಸರ್, ನೀವೇನು ಅಡಿಕೆ ಬೆಳೆದ್ರಿ, ಕಾಫಿ ಬೆಳೆದ್ರಿ, ಮೆಣಸು ರೀ,
ಮೆಣಸು ಇನ್ನೂ ಬಂದಿಲ್ಲ, ಐತೆ ರೆಡಿ.
ಅದು ಎಷ್ಟು ವರ್ಷಕ್ಕೆ ಸಿಗ್ಬೋದು ಸರ್?
ಅದು ಏನೋ ಅಷ್ಟು ಮಾಹಿತಿ ಇಲ್ಲ ನಮಗೆ, ಒಂದು 5 ವರ್ಷ ಇರ್ಬೋದು.
5 ವರ್ಷ ಬೇಕು ಸರ್. ಹ್ಞೂ ಹ್ಞೂ ಸರ್, ನೀವೆಲ್ಲ ಇದರನ್ನಾರ ನೀವು ಒಂಥರ ಯಾರ ಮಲ್ಯಾಣವ್ರು, ನೀವು ಬಿಸಿಲ್ನಾರಲ್ಲ.
ಹೌದು, ಬಿಸಿಲಿನಾರಲ್ಲ. ಆದ್ರೆ ಹಿಂದೆಲ್ಲ ಬಿಸಿಲಿನಾರ, ಈಗ ಮಲೆನಾಡಿನಾರ ಆಗ ಲೆಕ್ಕಕ್ಕೆ ಇದೀವಿ ನಾವು ಕಾಫಿ ಅಡಿಕೆ ಹಾಕಿದ್ರಿಂದ.
ಹಾಕಿದ್ದರಿಂದ ಸರ್. ಆದ್ರೆ ಸರ್, ಎಲ್ಲಾದ್ರೆ ಈ ಕತೆ ನಿಮ್ಗೆ ಹೆಂಗೆ ಸೃಷ್ಟಿ ಆತು ಅಂದ್ರೆ ಕಾಫಿ ನಾವು ಮಾಡೇ ಬಿಡೋಕೆ?
ಏನು ಖುಷಿ ಅಲ್ಲ, ನೋಡಿದ್ವಿ ಮಾಡ್ಬೇಕಂತ ಒಂದು ಛಲದಿಂದ ನೋಡಿ ಮಾಡಿದ್ವಿ.
ಹ್ಞೂ ನೋಡೇ ಮಾಡಿರಿ.
ಕಾಫಿ ಎಸ್ಟೇಟು, ಆ ಕಾಫಿ ಎಸ್ಟೇಟಿಗೆ ಅಡಿಕೆ ಎಸ್ಟೇಟ್ಗೆ ಹೋಗಿ ಲೇಬರ್ ತಂದೆ ತೊಂದರೆಗೆ ಏನಾರು ಒಂದು ಹೊಸ ಟೈಪ್ ಸಾಧನೆ ಮಾಡ್ಬೇಕನ್ನೋ ಛಲಕ್ಕೆ ಮಾಡಿದ್ವಿ.
ಹಾಂ ಸರ್. ಹಾಂ ಅಂದ್ರೆ ಸರ್, ಇವು ದಿನನಿತ್ಯ ಬೆಳೆಯುವಂಥ ಬೆಳೆಗೆ ಬೆಳೆಗಾರ ಸಮಸ್ಯೆ, ಇದಕ್ಕೆ ಬೆಳೆಗಾರ ಸಮಸ್ಯೆ ಇಲ್ಲ.
ಹೌದು, ಏನಿಲ್ಲ, ಕೆಲವು ಸಮಸ್ಯೆ ಇಲ್ಲ ಇದು.
ಹಾಂ ಸರ್, ಅಂದ್ರೆ ಕೆಲಸಗಾರ ಸಮಸ್ಯೆ ಇಲ್ಲ. ಯಾಕ್ರಿ ಸರ್?
ಕೆಲ್ಸಗಾರ್ದು ಇದಕ್ಕೇನು ಕೆಲಸ ಏನಿಲ್ಲ, ಗಾಡೀಲಿ ಒಂದು ಸ್ವಲ್ಪ ಮಾಡ್ಬೋದು ಬಿಡ್ಬೋದು ನಾವು,
ಹಾಂ, ಏನು ಟೆನ್ಷನ್ ಇಲ್ಲ ಸರ್.
ಕೆಲ್ಸಗಾರ ಸಮಸ್ಯೆನೇ ಇಲ್ಲ. ಇಲ್ಲ ಇಲ್ಲ.
ಸರ್, ಮತ್ತು ಬಿಡ್ಸೋದು ಕಾಫಿ ಹಣ್ಣು ಕಾಫಿ ಹಣ್ಣು.
ಅದಕ್ಕೆ ಕೆಲಸ ಬೇಕು. ಈಗ ಕಾಫಿ ಎಸ್ಟೇಟ್ನಾಗಾದರೂ ಲೇಬರ್ ಬೇಕು ಅದನ್ನ ಬಿಡ್ಸೋಕೆ. ಅದನ್ನ ಯಾವುದೇ ಥರಲಿಂದ ಯಂತ್ರೋಪಕರಣ ಬರಲ್ಲ ಅದಕ್ಕೆ.
ಹಾಂ ಹಾಂ,
ಕಾಫಿ ಅಡಿಕೆ ಎರಿಯೋಕೆ ಮಾಡ್ಬೋದು ಯಂತ್ರೋಪಕರಣ, ಆದರೂ ಅದರಲ್ಲಿ ಲೇಬರ್ ಬೇಕು.
ಅದರಲ್ಲೇ ಲೇಬರ್ ಬೇಕಾಗುತ್ತೆ ಸರ್.
ಹಾಂ, ಕಾಫಿ ಬೀಜ ಬಿಡ್ಸೋಕೆ ಲೇಬರ್ ಬೇಕು.
ಕಾಫಿ ಬೀಜ ಹೂವಾಗಿ ಹಣ್ಣಾಗಿ ಕಾಯಾಗೋದು ಯಾವ ಸಮಯ?
ಕಾಫಿ ಬೀಜ ಹೂವಾಗೋದು ಯುಗಾದಿ.
ಯುಗಾದಿ
ಯುಗಾದಿಗೆ ಹೂವಾಗುತ್ತದು ಸರ್ವೇ ಸಾಮಾನ್ಯವಾಗಿ. ಅಷ್ಟರೊಳಗೆ ಯಾವಾಗಾರ ಮಳೆ ಬಿತ್ತಂದ್ರೆ ಹೂ ಕುಂತು ಬಿಡ್ತೈತೆ ಅದು.
ಹ್ಞೂ ಹ್ಞೂ
ಅದಕ್ಕೆ ಮಳೆ ಸರ್ವೇ ಸಾಮಾನ್ಯ ಜನ ಭಾಳ ಸ್ಪ್ರಿಂಕ್ಲರ್ ಮೇಂಟೈನ್ ಮಾಡ್ತಾನೆ.
ಹ್ಞೂ
ನಾನು ಸ್ಪ್ರಿಂಕ್ಲರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ, ಯಾಕಂದ್ರೆ 8 ಎಕರೆಗೆ ಒಂದು ಅಡಿಕೆ ಗಿಡ ಇರೋದ್ರಿಂದ ಬಡ್ಡಿ ತೊಂದರೆಯಾಗಿ ನೀರು ಮೇಂಟೆನೆನ್ಸ್ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಹನಿ ನೀರಾವರಿಲೇ ಮಾಡೀನಿ. ಒಟ್ಟು ಯುಗಾದಿಗೆ ಹೂ ಕುಂದಿರ್ತೈತಿ. ಅಡಿಕೆ ಆದ್ರೆ ಅಷ್ಟೇ, ಜನವರಿ ನಂತರನ ಅದು ಹೊಸ ಚಿಗುರು ಬರೋದು.
ಹ್ಞೂ
ಡಿಸೆಂಬರ್ ಜನವರಿ ಮಟ್ಟ ಕಟಿಂಗ್ ಇರ್ತೈತಿ ಅದು ಅಡಿಕೆ.
ಹ್ಞೂ ಹ್ಞೂ ಹ್ಞೂ
ಇದಾರ ಅಲ್ಲಿ ಮಟ್ಟ ಕಟಿಂಗ್ ಇರುತ್ತೆ.
ಹ್ಞೂ ಸರ್.
ಎರಡು ಒಂದೇ ಟೈಮ್ಗೆ ಬರುತ್ತೆ ಇದು.
ಎರಡು ಒಂದೇ ಟೈಮ್ಗೆ ಹೂ ಬಿಡೋದು, ಎರಡು ಒಂದೇ ಟೈಮ್ಗೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ, ಹೌದೌದು. ನನ್ನ ಹೊಲದಲ್ಲಿ, ಬೇರೆ ಕಡೆಗೆ ಹೆಂಗೈತೆ ಗೊತ್ತದು, ನಾವು ಕಂಡದ್ದು ಇದು.
ಹಾಂ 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 ಗೊತ್ತಿಲ್ಲ, ನೀವು ಕಂಡಂಥದ್ದು ಸರ್ ಸದ್ಯ. ಹಾಂ ಸರ್. ಸರ್ ಈಗ ಕಾಫಿ ಬಿಡಿಸಿರಿ, ಒಂದು 3 ಕ್ವಿಂಟಲ್ ಆಗ್ಬೋದ ಸರ್ ಎಕರೆಗೆ ಸರ್?
ಹೌದು,
ಎಷ್ಟು ಎಕರೆದಾಗ ಸರ್?
8 ಎಕರೆನೂ ಐತಿ.
8 ಎಕರೆದಾಗನೇ ಅದೇ ಒಂದು ಸರಾಸರಿಯಲ್ಲಿ ಸಿಗುತ್ತೆ ಸರ್.
ಹೌದು, ಕಾಫಿ ಅಡಿಕೆನೂ ಐತಿ.
ಹ್ಞೂ ಹ್ಞೂ
ಅದರಲ್ಲಿ 6 ಎಕರೆ ಅರೋಬಿಕ್ ಅಂತ ಬೆಳೆದಿದ್ದೀವಿ.
ಹಾಂ ಸರ್.
6 ಎಕರೆ ಅರೋಬಿಕ್ ತಳಿ.
ತಳಿ. ಹಾಂ ಸರ್.
ಅದರಲ್ಲಿ ಚಂದ್ರಗಿರಿ ಒಂದು ಇದು ಗಿಡ ಅರಾಬಿಕ್ ಒಂದು ಇದರಲ್ಲಿ 1-2 ಎಕರೆ ರೋಬಸ್ಟ ಅಂತ ಬೆಳೆದೀವಿ, ಕಾಫಿ ರೋಬಸ್ಟ ಬೀಜ.
ಹಾಂ ಸರ್. ಹಾಂ ಹಾಂ ಸರ್.
ಅಂದ್ರೆ ಅರಾಬಿಕ್ ಗಿಡ ಸಣ್ಣದು, 3ರಿಂದ 4 ಅಡಿ ಮಟ್ಟ ಅಷ್ಟೇ ಮೇಂಟೈನ್ ಮಾಡೋದು.
ಹಾಂ ಸರ್. ಹಾಂ ಸರ್.
ರೋಬಸ್ಟ ಅದು ಗಿಡ ಆಗೋದು, ಮರ ಆಗುತ್ತೆ ಅದು.
ಮರ ರೀ.
ಅದನ್ನು ವರ್ಷಕ್ಕೆ ಒಂದು ಟೈಮ್ ಕಸಿ ಮಾಡ್ತಾ ಇರ್ಬೇಕಂತ ಗಿಡ ಕಸಿ.
ಹಾಂ ಹಾಂ ಅಂದ್ರೆ ಪ್ರೋನಿಂಗ್ ಮಾಡ್ತೀರಿ?
ಅಂದ್ರೆ ಸುಳಿ ಕಟ್ ಮಾಡೋದು, ಹರಿ ಒಣಗಿದ ಹರಿ ಕಟ್ ಮಾಡೋದು, ಮೇಂಟೆನೆನ್ಸ್ ವರ್ಷಕ್ಕೆ ಒಂದು ಟೈಮು.
ಹಾಂ ಹಾಂ ಸರ್. ಹಾಂ ಹಾಂ ಸರ್. ಹ್ಞೂ ಹ್ಞೂ ಸರ್, ಇವು ಕಾಫಿ ಐತಲ್ಲ ಸರ, ಮತ್ತೆ ಏನೇನು ಮೇಂಟೆನೆನ್ಸ್ ಕೇಳ್ಬೋದು?
ಕಾಫಿ ಮೇಂಟೆನೆನ್ಸ್ ಏನು ಕೇಳಂಗಿಲ್ಲ, ಕಸಿ ಮಾಡೋದು, ಹರಿಯೋದು, ಒಣಗಿಸೋದು, ಮಾರೋದು, ನೀರು ಕೊಡೋದು.
ಜೀರೋ ರೀ. ಇಲ್ಲೇ ಕಾಮನಾಗಿ ನಾವು ಇಲ್ಲೇ ಒಣಗಿಸ್ಬೋದು ಸರ್.
ಇಲ್ಲೇ ಒಣಗಿಸ್ತೀವಿ, ಏನಿಲ್ಲ ಏನಿಲ್ಲ, ಹಾಂ ಏನಿಲ್ಲ.
ಏನು ಅದಕ್ಕೇನು ಸೋಲಾರ್ ಡ್ರೈಕೆ ಇದು ಅದು ಇದು ಏನು ಬೇಕಾಗಿಲ್ಲ, ನೆರಳಲ್ಲೇ ಬಿಸಿಲಿಗೆ ಮಾಡ್ಬೋದ್ರಿ.
ಹಂಗೆ ಬಿಸಿಲಿಗೆ ಡ್ರೈ ಮಾಡೋದು, ಹಾಂ ಬಿಸಿಲಿಗೆ ಒಣಗ್ಬೋದು.
ಹಾಂ ಹಾಂ ಸರ್.
ಹ್ಞೂ, ಆದರೆ ಅದಕ್ಕೆ ಪರ್ಸೆಂಟೇಜ್ ಇರ್ತೈತಿ ಮಾಚಾರ ಅಂತೇಳಿ, ಇಷ್ಟು ಪರ್ಸೆಂಟೇಜ್ ಒಣಗ್ಬೇಕಂತ.
ಹಾಂ ಸರ್.
ಅದಕ್ಕೆ ಅವರು ಕಾಫಿ ಬೋರ್ಡ್ನವ್ರು ಅವ್ರು ಹೇಳ್ತಕ್ಕಂಥದ್ದು ಬೆಳೆದಾರ 14 ಮಾಚಾರು ಅಂದ್ರೆ 14% ಡ್ರೈ ಆಗಿರ್ಬೇಕು.
ಹಾಂ ಹಾಂ ಹಾಂ
ಅದು ಅಲ್ಲಿ ಪ್ಯೂರ್ ಕಾಫಿ ಬೀಜ
ಪ್ಯೂರ್ ಕಾಫಿ ಬೀಜ ಸರ್. ಸರ್ ಇದು ನೀವೇ ಪುಡಿ ಮಾಡಿ ಮಾರ್ಕೆಟ್ ಮಾಡಿದ್ರೆ
ಮಾಡ್ಬೋದು. ನಮಗೆ ಬೇರೆ ಥರದಿಂದ ಬೆಳೆಯೋದವು, ಇದನ್ನು ಮೇಂಟೆನೆನ್ಸ್ ಮಾಡೋಕ್ಕಾಗಿಲ್ಲ, ಬೀಜನ ಮಾರಿಬಿಡ್ತೀವಿ
ಬೀಜನ ಮಾರಿಬಿಡ್ತೀರಿ ಸರ್.
ನಾವು. ಕೆಲವು ಜನ ಹೇಳ್ತಾರೆ ಅದನ್ನ.
ಅದು ಫಸ್ಟ್ ಟೈಮ್ ಮಾರ್ಕೆಟ್ ಇರಿ ಸರ್, ಮಾರ್ಕೆಟ ನಿಮ್ಮ ಹತ್ರ ಬರಕತ್ತೈತಿ.
ಹಾಂ, ಈಗ ಮಾರ್ಕೆಟ ನನ್ನ ಹತ್ರ ಬರಕತ್ತೈತಿ. ಮೊದಲು 2 ವರ್ಷ ಬಂದಿಲ್ಲ ಅಂದ್ರೆ ನಾವು ಬೆಳೆದೀವಿ ಅನ್ನೋದು ಜನರಿಗೆ ಗೊತ್ತಿದ್ದಿಲ್ಲ. ಅದು ನಾವು ಬೆಳೆದೀವಿ ಅನ್ನೋದು ಎಲ್ಲಲ್ಲಿ ನೋಡಿದ ಮೇಲೆ, ಪೇಪರು ಅವಾರ್ಡ್ ಬಂದಮೇಲೆ ತಾವೇ ಬರಕತ್ತಾರೆ.
ಹಾಂ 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 ಸರ್. ಸರ್ ಮೊದಲು ಇದ್ದ ಭೂಮಿ ಎಷ್ಟು, ಈಗ ಎಷ್ಟು ಭೂಮಿ ಸರ್?
ಮೊದಲು ಇದ್ದದ್ದು ನಮ್ಮ ಅಜ್ಜಾರ ಕಾಲದಾಗ ಭೂಮಿ ಇದ್ದದ್ದು ಬರೀ ನಮ್ಮ ಅಜ್ಜ ಅಮ್ಮರ ಕಾಲದಾಗ 5ರಿಂದ 6 ಎಕರೆ.
ಹಾಂ ರೀ.
ನಮ್ಮ ಅಜ್ಜಾರು ಶ್ರಮಪಟ್ಟು ದುಡಿದ್ರು. ಅಗ್ರಿಕಲ್ಚರ ಅವಲಂಬನೆ ಆಗ್ಯಾರ, ಯಾವುದೋ ರಾಜಕೀಯ ಇಲ್ಲ, ಯಾವುದೋ ಕಾಂಟ್ರಾಕ್ಟ್ ಬೇಸಿಕ್ ಇಲ್ಲ.
ಹ್ಞೂ ಹಾಂ ಹಾಂ ಸರ್.
ಆಮೇಲೆ ನಮ್ಮ ಅಜ್ಜಾರ್ ಗತಿಸಿದ, ನಮ್ಮ ಅಜ್ಜಾರ್ ಇದ್ದ ಕಾಲಕ್ಕೆ ನಮ್ಮ ತಂದೆಯವರು 22ನೇ ವರ್ಷಕ್ಕೆ ಮಂಡಲ್ ಪಂಚಾಯತಿ ಚೇರ್ಮನ್ ಆಗಿದ್ದ. ಅವಿರೋಧ ಆಗಿ ಆಯ್ಕೆಯಾಗಿ 15 ವರ್ಷ ಕಾಲ ಆಡಳಿತ ಮಾಡಿದ್ರು.
ಸರ್. ಅವರು ಸಮಾಜ ಸೇವೆ ಮತ್ತು ಶ್ರೇಷ್ಠ ಕೃಷಿಕರ.
ಹೌದು, ಹಾಂ. ನಮ್ಮ ಊರಲ್ಲಿ ಕೊಂಬಳಿಯಲ್ಲಿ ಮೊಟ್ಟ ಮೊದಲೇ ಕರೆಂಟ್ ವಿದ್ಯುತ್ ಚಾಲನೆ ಮಾಡಿದಾರೆ ನಮ್ಮ ತಂದೆಯವರು, ಹಡಗಲಿ ತಾಲೂಕಿನಿಂದ ಹಳ್ಳಿಗೆ.
ಹೌದು. ಹಾಂ
ಅವರ ಅಧ್ಯಕ್ಷ ಚೇರ್ಮನ್ಗಿರಿಲಿದ್ದ ಬಂದೈತಿ.
ಹಾಂ ಹಾಂ.
ಆವಾಗಲಿದ್ದ ಮಾಡ್ಕೊಂತ ಮಾಡ್ಕೊಂತ ಇವತ್ತಿಗೆ ನಮ್ಮದು 110 ಎಕರೆ ಜಮೀನಿದೆ.
110 ಎಕರೆ ಜಮೀನು ಸರ್.
10 ಎಕರೆ ಜಮೀನು.
110 ಎಕರೆದಲ್ಲಿ 12 ಎಕರೆ ಕಾಫಿ ಸರ್.
ಹಾಂ, 8 ಎಕರೆ ಕಾಫಿ ಅಡಿಕೆ,
ಇದು ಸರ್ ಅಡಿಕೆ ಮತ್ತು ಕಾಫಿ 8 ಎಕರೆ ಸರ್.
8 ಎಕರೆ ಐತಿ.
ಉಳಿದು ಸರ್
ಉಳಿದಿದ್ದು ಒಂದು 70 ಎಕರೆ ಭತ್ತ ಮಾಡ್ತೀವಿ.
ಭತ್ತ ಸರ್.
ಭತ್ತ ಐತಿ ಒಂದು.
ತಳಿ ಸರ್,
ಹಾಂ, ಏನು ತಳಿಯವೇನು ನಾವೇನು RNR, Sona ಎಲ್ಲ ಮಾಡಿದ್ವಿ ನಾವು.
ತಳಿಗಳು ಸರ್ ಅದ್ರ ಭತ್ತ. ಹ್ಞೂ
ಎಲ್ಲ ಬೆಳಿತೀವಿ. ಈ ಸದ್ಯ RNR ಅಂತೇಳಿ ಬೆಳಕತ್ತೀವಿ ಭತ್ತ.
ಹ್ಞೂ.
ಒಂದು 30 ಎಕರೆ ಮೇಜ್ ಇರುತ್ತೆ.
ಮೆಕ್ಕೆಜೋಳ ಹಾಕೊಂತಾರೆ ಸರ್.
ಮತ್ತು ಒಂದು 5 ಎಕರೆ ತೆಂಗು ಮಾಡಿದ್ದೀವಿ.
ಹೋ ಸರ್, ಎಲ್ಲ ವಾರ್ಷಿಕ ಬೆಳೆಗಳು ಸರ್.
ಹೌದು, ವಾರ್ಷಿಕ ಬೆಳೆ.
ತೆಂಗು ಏನಾದ್ರು ಇದೆ?
ಇಲ್ಲ, ಅದು ಭತ್ತ ವರ್ಷಕ್ಕೆ 2 ಬೆಳೆ, ಮೇಜೂ 2 ಬೆಳೆ.
ಹಾಂ, ತೆಂಗು ಮಧ್ಯೆ ಏನಿಲ್ಲ ಸರ್.
ತೆಂಗು ಮಧ್ಯೆ ಏನು ಮಾಡಿಲ್ಲ.
ಸರ್ ಮತ್ತೆ ನಾವು ಕಾಫಿ ಬರೋಣ ಸರ್. ಈ ಕಾಫಿ ಬೆಳೆಗಳ ನಮ್ಮ ಉತ್ತರ ಕನ್ನಡ, ಅದು ಈ ಹೈದರಾಬಾದ್ ಕನ್ನಡ ಬೆಳಿಬೋದಾ?
ಬೆಳಿಬೋದು, ಬೆಳಿಬೋದು.
ಎಲ್ಲ ರೈತರು ಪ್ರಯತ್ನ ಮಾಡ್ಬೋದಾ?
ನಾನು ಅದಕ್ಕೆ ಇದು ಮಾರ್ಜಿನ್ ಕೊಡ್ತೀನಿ. ಎಲ್ಲ ರೈತರು ಮಾಡ್ಬೋದು. ಇವತ್ತಿನ ಇದು ಆ ಲೇಬರ್ ತೊಂದರೆಗೆ ಇದನ್ನೆಲ್ಲ ನೋಡಿದ್ರೆ ನಮ್ಮನ್ನು ನೋಡಿ ನಮ್ಮ ತಾಲೂಕಿನಲ್ಲಿ ಎಷ್ಟೋ ಹೆಕ್ಟೇರ್ ಅಡಿಕೆ ಹಾಕಿದ್ದಾರೆ.
ಅಡಿಕೆಗೆ ಸರ್ ಕಾಫಿ ಇಲ್ಲ.
ಹಾಕಿದ್ದಾರೆ. ಕಾಫಿನೂ ಕೆಲವು ಜನ ಹಾಕಿದ್ದಾರೆ.
ಹಾಂ
ನನ್ನ ನೋಡಿ ಕೆಲವು ಜನ ಹಾಕ್ಸಿದ್ವಿ.
ಸರ್, ಇದು ಕಾಫಿ ಬೇರೆ, ಟೀ ಬೇರೆ.
ಟೀ ಬೇರೆ, ಟೀ ಎಲೆ ಅದು, ಟೀ ಅಂತ ಎಲೆ, ಕಾಫಿ ಇದು ಬೀಜ.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್.
ಹಾಂ,
ಕಾಫಿ ಬೆಳಿಬೋದು, ಟೀ ಬೆಳೆಯೋದು ಕಷ್ಟ
ಟೀ ಏನೋ ಯಾರೂ ಮಾಡಿಲ್ಲ, ಮಾಡೋದು ನೋಡ್ಬೇಕು ನೋಡ್ರಿ ಅಷ್ಟ. ಯಾರೂ ಮಾಡಿಲ್ಲ ಟೀ ಪುಡಿ.
ಸರ್. ನೀವು ಪ್ರಯತ್ನ ಮಾಡ್ಬೋದಿತ್ತೇನು
ನೋಡೋಣ, ನಮಗೆ ಪ್ರಯತ್ನ ಮಾಡೋಕೆ ಲ್ಯಾಂಡ್ ಭಾಳ ಇರೋದಕ್ಕೆ ಮೇಂಟೆನೆನ್ಸ್ ಮಾಡೋಕೆ ಆಗ್ತಾಯಿಲ್ಲ ನಮಗೆ ಇವತ್ತಿನ ಆ ಲೇಬರ್ ತೊಂದರೆಗೆ.
ನೋಡಿ ಸ್ನೇಹಿತರೆ, ನಾನಿರೋದು ಕೊಡಗಲ್ಲ, ನಾನಿರೋದು ಶಿವಮೊಗ್ಗಲ್ಲ, ನಾನಿರೋದು ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಹೂವಿನಡಗಲಿಯ ಕೊಂಬಳಿ ಗ್ರಾಮದಲ್ಲಿ. ಇವತ್ತು ಅವರು ಸರ್ ಹೇಳ್ತಾರೆ, ಅದ್ಭುತ ಹೇಳ್ತಾರೆ, ನಾವು ಕಷ್ಟಪಟ್ಟು ಸಮಾಜ ಸೇವೆ ಜೊತೆಗೆ ಕೃಷಿಯೇ ನಂಬ್ಕೊಂಡು ಬಂದಂಥ ನಮ್ಮದು ಫ್ಯಾಮಿಲಿ. ಅಪ್ಪರ್ಲಿಂದ ಹಿಡಿದು ಇವತ್ತು ಅಜ್ಜರ್ಲಿಂದ ಹಿಡಿದು ನಾವು ಇವತ್ತು ಒಂದು ಒಳ್ಳೆ ಬೆಳೆ ಬೆಳಿಬೇಕು, ಇವತ್ತು ಲೇಬರ್ ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ ಸುಮಾರು ನಾವು ಒಂದು 8 ಎಕರೆದಲ್ಲಿ ಕಾಫಿ ಬೆಳೆದೀನಿ. ಆದ್ರೆ ನಾನು ಅಂದ್ಕೊಂಡೀನಿ ಮತ್ತು ಬೆಳೆದಿರ್ಬೋದು ಯಾರಾದರೂ, ಅಡಿಕೆ ಮಾತ್ರ ಮೊದಲೇ ಫಸಲು ತೊಗೊಂಡು ನಾನೇ ಅಂತಂತ ಹೇಳ್ತಾರೆ ಸರ್. ನನಗೂ ಅನಿಸುತ್ತೆ ಸರ್ ಮೊದಲೇ ತೊಗೊಂಡಿರ್ಬೋದು ಅಂತ. ಯಾಕಂದ್ರೆ ಕಾಫಿ ಮತ್ತು ಅಡಿಕೆ ಇವತ್ತೇನಾದರೂ ಸಕ್ಸಸ್ ಕಂಡ್ರಂದ್ರೆ ಅದು ಹೂವಿನ ಹಡಗಲಿಯ ಕೊಂಬಳಿ ಗ್ರಾಮದ ಗಡ್ಡಿ ಗುಡ್ಡಪ್ಪ ಸರ್ ಅಂತಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ನಾವೆಲ್ಲಿ ನೋಡಿಲ್ಲ, ನೋಡೋದು ಏನಾದರೂ ನೀವು ಯಾವ್ದಾದ್ರು ಬರ್ಬೇಕಂದ್ರೆ ಈ ತೋಟಕ್ಕೆ ಬಂದು ನೀವು ಭೇಟಿ ಕೊಟ್ಟರೆ ಇವತ್ತು ಕಾಫಿ ಯಾವ ಥರ ಬೆಳೆದಾರ, ಕಾಫಿ ಯಾವ ಸೀಸನ್ಯಾಗ ಬರುತ್ತೆ. ಅವ್ರು ಹೇಳಿದ್ರು ಸರ್, ಇಲ್ಲ ನೀವು ಒಂದು ಸ್ವಲ್ಪ ಮುಂಗಡವಾಗಿ ಬಂದಿದ್ರೆ ಇವತ್ತು ಹಣ್ಣು ಅದರಲ್ಲಿ ಯಾವ ಥರ ಕಾಯಿತ್ತು ತೋರಿಸ್ಬೋದಿತ್ತು, ನಾವು ಕಟಾವು ಮಾಡೀವಿ ಅಂತ ಹೇಳ್ತಾರೆ ಸರ್. ಅಲ್ಲಿ ಕಟಾವು ಮಾಡಿದ ಚೀಲ ಮತ್ತು ಕಾಫಿನ ಅವ್ರ ಜೊತೆಗೆ ತೋರಿಸ್ತೀನಿ ಅಂತ ಹೇಳ್ತಾ, ನಿಮಗೆ ಯಾರಿಗೆ ಈ ಮಾಹಿತಿ ಇಷ್ಟ ಆಯ್ತಂದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸರ್. ನಮಸ್ತೆ ಸರ್.